ನಿಮಗೊಬ್ರಿಗೇನು ರಾಜಕೀಯ ಗೊತ್ತಿರೋದು ಬೇರೆ ಯಾರಿಗೂ ಗೊತ್ತಿಲ್ವಾ ನೀವೇನಾ ಮಹಾನ್ ಪಂಡಿತರು ಚಿಕ್ಕಬಳ್ಳಾಪುರದಲ್ಲಿ ರಾಜಕೀಯದಲ್ಲಿ ನಾಗರಾಜವ್ರೆ ಅರ್ಹತೆ ಇದೆಯನ್ರಿ ನೀವೊಬ್ಬ ದಲಿತನಾಗಿ ಸಿದ್ದರಾಮಯ್ಯ ಬಗ್ಗೆ ಮಾತಾಡೋಕ್ಕೆ ನಿಮ್ಗೆ ಅರ್ಹತೆ ಇದೇನು ರೀ ಇನ್ನೇನೋ ಮಾತಾಡೋಕ್ಕೆ ಹೋಗ್ಬಿಟ್ಟು ನಗಪಾಟ್ಲಿ ಗಿಡ ಆಗ್ತೀರಾ ಸ್ನೇಹಿತರೆ ನಮಸ್ಕಾರ ನಾನು ಚಿಕ್ಕಬಳ್ಳಾಪುರ ಜಿಲ್ಲಾ ಮಾಧ್ಯಮ ಹೋಗ್ತಾರ ನಾನು ಮಾತಾಡ್ತಾ ಇದ್ದೀನಿ ಏನು ಇತ್ತೀಚಿನ ದಿನಗಳಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಮಾನ್ಯ ಸಂಸದರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಎಲ್ಲೋ ಒಂದು ಕಡೆ ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ಬಿಟ್ಟು ಮಾತಾಡ್ತಾಯಿದ್ದಾರೆ ಅನಿಸುತ್ತೆ ಪ್ರತಿ ಚಿಕ್ಕಬಳ್ಳಾಪುರಕ್ಕೆ ಬಂದಾಗಲೂ ಅವ್ರು ನಮ್ಮ ಶಾಸಕರನ್ನು ನಮ್ಮ ಗಣವೆತ್ತ ಜಿಲ್ಲಾ ಉಸ್ತುವಾರಿಗಳಾದಂಥ ಡಾಕ್ಟರ್ ಎಮ್ ಸಿ ಸುಧಾಕರ್ ಸಾಹೇಬ್ರನ್ನು ತೆಗಳದೇ ಹೊರತು ಅವ್ರಿಗೆ ತಿಂದ ಊಟ ಜೀರ್ಣ ಆಗೋಲ್ಲ ಕಣ್ತುಂಬ ನಿದ್ದೆ ಬರಲ್ಲ ನಿನ್ನೆ ಅವರು ಚಿಕ್ಕಬಳ್ಳಾಪುರದಲ್ಲಿ ಪ್ರತಿಭಟನೆ ಮಾಡ್ತಾಯಿದ್ದಾರೆ ಪ್ರತಿಭಟನೆ ಮಾಡ್ತಾ ಮಾಡ್ತಾ ಒಂದು ವಿಚಾರ ಪ್ರಸ್ತಾಪ ಮಾಡ್ತಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಒಂದು ವಿಚಾರ ಪ್ರಸ್ತಾಪ ಮಾಡ್ತಾರೆ ಅತಿ ಹೆಚ್ಚು ಗೌರವ ಕೊಟ್ಟಿರೋದು ನಮ್ಮ ಪ್ರಧಾನಮಂತ್ರಿಗಳಾದಂಥ ಮೋದಿಜಿಯವರಂತೆ ಮಾನ್ಯ ಸುಧಾಕರ್ ಅವರೇ ಇತಿಹಾಸ ತಿಳ್ಕೊಂಡು ಮಾತಾಡಿ ಇದೇ ನಿಮ್ಮ ಮೋದಿಜಿಯವರು ಆಪ್ಕಿ ಬಾರ್ ಚಾರ್ಸ ನಾನ್ನೂರು ಸೀಟ್ ಕೊಟ್ಟರೆ ನೀವು ಅಂಬೇಡ್ಕರ್ ಬರೆದಂಥ ಸಂವಿಧಾನವನ್ನೇ ಬದಲಿಸ್ತೀವಿ ಅಂತ ಹೇಳಿದವರು ನೀವು ಮಾನವ ಮರ್ಯಾದಿದೇನ್ರಿ ನಿಮ್ಗೆ ಅಂಬೇಡ್ಕರ್ ಹೆಸರಿತೋ ಇದಕ್ಕೆ ಅಂಬೇಡ್ಕರ್ ಹೆಸರತಕ್ಕ ನಿಮ್ಗೆ ಮಾನವ ಮರ್ಯಾದೆ ಅನ್ನೋದು ಗಂತೆ ಗೌರವ ಇದೆಯಾ ಏನಂತ ತಿಳ್ಕೊಂಡು ಮಾತಾಡ್ತೀರಾ ನಾನು ಏನು ಬೇಕಾದ್ರೂ ಮಾತಾಡ್ಬೋದು ಜನ ಗಮನಿಸಲ್ಲ ನಾನು ತಿಳ್ಕೊಂಡಿದ್ದೀರಾ ಬದಲಿಸ್ತೀವಿ ಬದಲಿಸ್ತೀವಂತ ಹೇಳಿದವರು ನೀವು ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀರಾ ಏನು ತಿಳ್ಕೊಂಡಿದ್ದೀರಾ ನೀವೆಲ್ಲ ಅಭಿವೃದ್ಧಿ ಮಾಡಿದ್ದೀರಾ ಅಭಿವೃದ್ಧಿ ಮಾಡಿದ್ರೆ ಯಾಕೆ ರೀ ಇವತ್ತು ಸಿ ಸಿ ರೋಡ್ಗಳು ಮಾಡಬೇಕಾಯ್ತು ಯಾಕೆ ರೀ ಮೊರೆಗಳು ಮಾಡಬೇಕಾಯ್ತು ಹೇಳ್ತಾ ಇದ್ದೀರಾ ಅಭಿವೃದ್ಧಿ ಏನು ಮಾಡಿದ್ರ ಅಂತೇಳ್ಬಿಟ್ಟು ನೀವೇನು ಮಾಡಿದ್ರೆ ಹತ್ತು ವರ್ಷಗಳ ಕಾಲ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ದ್ರೋಹ ಮಾಡಿ ಹೋದ್ರಲ್ಲ ಬಿ ಜೆ ಪಿಗೆ ಮಿನಿಸ್ಟರ್ ಆದ್ರೆ ಉದ್ಧಾರ ಮಾಡಿಬಿಡ್ತೀನಿ ಹೇಳ್ಬಿಟ್ಟು ಏನ್ರಿ ಉದ್ಧಾರ ಮಾಡಿದ್ದೀರಾ ನೀವು ಬೂತದ ಬಾಯಲ್ಲಿ ಭಗವದ್ಗೀತೆಗಳು ಬಂದಂಗೆ ಮಾತಾಡ್ತೀರಾ ನೀವು ನಿಮಗೊಬ್ಬರಿಗೇನು ರಾಜಕೀಯ ಗೊತ್ತಿರೋದು ಬೇರೆ ಯಾರಿಗೂ ಗೊತ್ತಿಲ್ವಾ ನೀವೇನಾ ಮಹಾನ್ ಪಂಡಿತರು ಚಿಕ್ಕಬಳ್ಳಾಪುರದಲ್ಲಿ ರಾಜಕೀಯದಲ್ಲಿ ನಿಮ್ಮ ಒಂದಷ್ಟು ಜನ ಬಂದ್ಬಿಟ್ಟು ಜೈಕಾರ ಆಗಿಬಿಟ್ರೆ ದೊಡ್ಡ ಇವರ ನೀವು ಗೆದ್ದಿದ್ದೀರಾ ಸಂಸದರಾಗಿದ್ದೀರಾ ಮರ್ಯಾದೆ ಕೊಡ್ರಿ ನಮ್ಮ ಶಾಸಕರಿಗೆ ಸಚಿವರಿಗೆ ಏನು ಮಾತತ್ತಿದ್ರೆ ಮಾತತ್ತಿದ್ರೆ ಬಾಯ್ ಬಂದಾಗ ಮಾತಾಡ್ತೀರಾ ಅವ್ರು ಯಾವತ್ತರ ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ದಾರಾ ನಿಮ್ಮ ಬಗ್ಗೆ ಅವಶ್ಯಕತೆ ಇಲ್ಲ ಅಂತ ಬಿಟ್ಬಿಟ್ಟು ಮೈಲೇಜ್ ತಗೊಳಕ್ಕೆ ನೀವು ನಮ್ಮ ಶಾಸಕರ ಬಗ್ಗೆ ಸಚಿವರ ಬಗ್ಗೆ ಮಾತಾಡ್ತೀರಾ ಯೋಚನೆ ಮಾಡಿ ಮಾತಾಡಿ ಏನು ತಾಲೂಕ್ ಪಂಚಾಯಿತಿ ಜಿಲ್ಲಾ ಪಂಚಾಯತಿ ಏನು ಇಡೀ ಪ್ರಪಂಚದಲ್ಲಿ ಯಾರು ಮಾಡದೆ ಇರೋ ಗಂಟೆ ನಾವು ಮಾತಾಡ್ತೀರಲ್ವಾ ಆಗ್ತವೆ ಅತಿ ಶೀಘ್ರದಲ್ಲಿ ಆಗ್ತವೆ ಯಾಕೆ ನೀವು ಸಚಿವರಾಗಿದ್ದಾಗ ಎಲ್ಲ ಚುನಾವಣೆ ಸಮಯಕ್ಕೆ ಸರಿಯಾಗಿ ಆಗೋಯ್ತಾ ನಿಮ್ಮ ಸರ್ಕಾರ ಇದ್ದಾಗ ಆ ಸಮಯಕ್ಕೆ ಆಗೋಯ್ತಾ ಸ್ವಲ್ಪ ವ್ಯತ್ಯಾಸ ಅನ್ನೋದಾಗುತ್ತೆ ಹಾಗೆ ಆಗ್ತವೆ ಎಲ್ಲನೂ ಅದನ್ನು ಬಿಟ್ಬಿಟ್ಟು ಮೈಕ್ ಮುಂದೆ ಇದೆ ಅಂತ ಹೇಳ್ಬಿಟ್ಟು ಏನು ಬೇಕಾದ್ರೂ ಮಾತಾಡೋದಲ್ಲ ಸ ಡಾಕ್ಟರ್ ಕೆ ಸುಧಾಕರ್ ಅವರೇ ಸ್ವಲ್ಪ ಗಮನ ಕೊಟ್ಟು ಮಾತಾಡಿ ಯೋಚನೆ ಮಾಡಿ ಮಾತಾಡಿ ಇಲ್ಲಾಂದರೆ ಜನ ಟ್ರೋಲ್ ಮಾಡ್ಬಿಡ್ತಾರೆ ಈಗ ಆಲ್ರೆಡಿ ಟ್ರೋಲ್ ಮಾಡ್ತಾ ಇದ್ದಾರೆ ನಿಮ್ಮನ್ನು ಚಿಕ್ಕಬಳ್ಳಾಪುರದಲ್ಲಿ ಅತಿ ಹೆಚ್ಚು ಟ್ರೋಲ್ ಮಾಡ್ಬಿಡ್ತಾರೆ ನೀವು ತಿಳ್ಕೊಂಡಿರ್ಬೋದು ನಾನೇ ದೊಡ್ಡ ಹೀರೋ ಅಂತೇಳ್ಬಿಟ್ಟು ನಿಮಗಿಂತ ದೊಡ್ಡ ಹೀರೋ ಇದ್ದೇ ಇರ್ತಾರೆ ಹಂಗಾಗಿ ಯೋಚನೆ ಮಾಡಿ ಮಾತಾಡಿ ಮುಂದಿನ ದಿನಗಳಲ್ಲಿ ಅಷ್ಟು ಸುಲಭವಾಗಿಲ್ಲ ನಿಮ್ಗೆ ರಾಜಕೀಯ ಕಬ್ಬಿಣದ ಕಡಲೆ ಅರ್ಥ ಮಾಡ್ಕೊಳ್ಳಿ ಆಗೋಯ್ತು ನಾನು ಇನ್ನೇನು ಸೋಲೋದಿಲ್ಲ ಅಂತ ತಿಳ್ಕೊಂಡಿದ್ದರೇನು ಕಬ್ಬಿಣದ ಕಡಲೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಐತೆ ನೋಡೋಣ ನಾವು ಸಕ್ರಿಯವಾಗಿರ್ತೀವಿ ರಾಜಕಾರಣದಲ್ಲಿ ಯಾರ್ಯಾರ ಪರಿಸ್ಥಿತಿ ಏನೇನು ಅಂತ ನಾವು ನೋಡ್ತೀವಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅದೇನೋ ಬರ್ತೀನಿ ಅಂತ ಹೇಳ್ತಾ ಇದ್ದಲ್ವಾ ಬನ್ನಿ ನೋಡ್ಕೊಳ್ಳೋಣ ಆ ಕಾಡದಲ್ಲಿ ನಾವು ಇರ್ತೀವಿ ನೀವು ಬನ್ನಿ ಆಗುತ್ತೋ ನೋಡೋಣ ಅದನ್ನು ಬಿಟ್ಬಿಟ್ಟು ಮನಸ್ಸು ಇಚ್ಛೆ ಮಾತಾಡೋಕೆ ಹೋಗ್ಬೇಡಿ ಒಬ್ಬ ಸಂಸದರಾಗಿ ನೀವು ಸಂಸದರಾಗಿ ಬಿಹೇವ್ ಮಾಡಿ ಅದನ್ನ ಬಿಟ್ಟು ಬೇರೆ ಥರ ಮಾತಾಡಿದ್ರೆ ಜನ ಟ್ರೋಲ್ ಪ್ಲೇಜ್ಗೆ ಹಾಕ್ಬಿಟ್ಟು ರುಬ್ಬಿಡ್ತಾರೆ ಯಾರೋ ನಿಮ್ಮ ಜೊತೆಲಿ ಇನ್ನೊಬ್ಬರು ಇದ್ರು ನಮ್ಮ ಸಿದ್ದರಾಮಯ್ಯ ಬಗ್ಗೆ ಅರ್ಹತೆ ಇದೇನು ರೀ ಬಗ್ಗೆ ಮಾತಾಡೋಕ್ಕೆ ನಾಗರಾಜ್ ಅವರೇ ಅರ್ಹತೆ ಇದೇನು ರೀ ನೀವೊಬ್ಬ ದಲಿತನಾಗಿ ಸಿದ್ದರಾಮಯ್ಯ ಬಗ್ಗೆ ಮಾತಾಡೋಕ್ಕೆ ನಿಮ್ಗೆ ಅರ್ಹತೆ ಇದೆಯೇನು ರೀ ಹ್ಞೂ ಎಷ್ಟ್ರೀ ಮಾಡಿಲ್ಲ ಸಿದ್ದರಾಮಯ್ಯ ಎಷ್ಟು ಮಾಡಿಲ್ಲ ರೀ ಸಿದ್ದರಾಮಯ್ಯನವರು ರಾಜ್ಯದ ಜನತೆಗಾಗಿ ಹ್ಞೂ ಹುಷಾರಿಲ್ಲ ಅಂದರು ವೀಲ್ಚೇರಲ್ಲಿ ಬಂದ್ಬಿಟ್ಟು ಇವತ್ತು ಬಜೆಟ್ ಮಂಡನೆ ಮಾಡ್ತಾರೆ ಆದರೆ ಜನರ ಒಂದು ಜನರ ಬಗ್ಗೆ ಇರೋ ಒಂದು ಕಾಳಜಿ ನಮ್ಮ ಶಾಸಕರ ಬಗ್ಗೆ ಮಾತಾಡ್ತಾರ ರೀ ನಮ್ಮ ಊರಿಗೆ ನಮ್ಮ ಶಾಸಕರ ಒಂದು ಟೈ ಒಂದು ಟೈಟಲ್ ಅದು ನಿಮ್ಮ ಸಂಸದರು ಯಾವತ್ತಾದ್ರೂ ಹೋಗಿದ್ದಾರೆ ಆ ಥರ ಜನರ ಕಷ್ಟ ಕೇಳೋಕ್ಕೆ ಪ್ರತಿಯೊಂದು ಊರಿಗೂ ಹೋಗ್ತಾ ಇದಾರೆ ಕಷ್ಟ ಕೇಳೋಕ್ಕೆ ನಿಮ್ಮ ಶಾಸಕರ ಥರ ಬಂದ್ಬಿಟ್ಟು ಫೋರ್ಸ್ ಕೊಟ್ಬಿಟ್ಟು ಹೋಗಲ್ಲ ಸೋತ ಮೇಲೆ ಜನರ ಜೊತೆ ಬರಿತಾ ಇರೋದು ಇನ್ನೂ ಬೆರೀತಾರೆ ಇನ್ನೂ ಕೆಳಗಡೆ ಬರ್ತಾರೆ ಕಾಯ್ತಾ ಇರಿ ನಾಗರಾಜ್ ಅವರೇ ಸಿದ್ದರಾಮಯ್ಯನ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮಗಿಲ್ಲ ಯಾಕಂತಂದರೆ ನಮ್ಗೆ ಗೊತ್ತು ನಮ್ಮ ಸಿದ್ದರಾಮಯ್ಯ ಏನು ಮಾಡಿದ್ದಾರೆ ಹೇಳ್ಬಿಟ್ಟು ನೀವು ಕಾಂಗ್ರೆಸ್ಸಲ್ಲಿದ್ದವ್ರೆ ಸಿದ್ದರಾಮಯ್ಯ ನೀವು ಹೋಗಿಲ್ದವ್ರೆ ನಿಮ್ಮ ಸುಧಾಕರ್ ಕಾಂಗ್ರೆಸ್ಸಲ್ಲಿದ್ದಾಗ ನೀವು ಅವ್ರ ಜೊತಲ್ಲಿದ್ದಾಗ ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರವರೆಗೂ ನೀವು ಕಾಂಗ್ರೆಸ್ಸೇನೆ ಅಧಿಕಾರಕ್ಕೆ ಹೋಗಿ ನೀವು ಸುಧಾಕರ್ ಜೊತೆ ಹೋದವರು ಇವತ್ತು ನಮ್ಮ ಸಿದ್ದರಾಮಯ್ಯ ಸಿದ್ದರಾಮಯ್ಯನ ಬಗ್ಗೆ ನಮ್ಮ ಶಾಸಕರ ಬಗ್ಗೆ ಮಾತಾಡ್ತಾರೇನು ರೀ ಅರ್ಹತೆ ಇಲ್ಲ ಅರ್ಹತೆ ಇಲ್ಲದೆ ಹೋಗ್ಬಿಡಿ ದಯವಿಟ್ಟು ಅರ್ಥ ಆಯ್ತಾ ಏನೇನೋ ಮಾತಾಡೋಕ್ಕೆ ಹೋಗ್ಬಿಟ್ಟು ನಗಪಾಟ್ಲಿ ಗಿಡ ಹಾಕ್ತೀರಾ ಯೋಚನೆ ಮಾಡಿ ಮಾತಾಡಿ ಅರ್ಥ ಆಯ್ತಾ ನಿಮಗಿಬ್ಬರಿಗೂ ಅಷ್ಟೇ ಇದು ಎಚ್ಚರಿಕೆ